Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗಕ್ಕೆ ಹೋಗ್ತಿದ್ದೀನಿ. ನಾನು ಇಷ್ಟು ಖುಷಿಯಾಗಿದ್ದೀನಿ ಅಂದರೆ, ಲಿಪ್ಸ್ಟಿಕ್ ಒಂದ್ ಕಡೆ ಜಾಸ್ತಿ ಹಚ್ಕೊಂಡಿದ್ದೀನಿ ಅಂದರೆ ಪಾರ್ಲರ್ಗೆ ಹೋಗ್ತಿದ್ದೀನಿ ಅಂತ ಫ್ರೆಂಡ್ಸ್. ಫುಲ್ ಖುಷಿ ಆಗ್ತೈತೆ. ಪಾರ್ಲರ್ಗೆ ಹೋಗ್ಬಿಟ್ರೆ ಫುಲ್ ಸೆಟ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ಕಿವಿಗೆ ಏನಾದರೂ ಹಾಕ್ಲಿಲ್ಲ ಅಂದರೆ ಮನೇಲಿ ಬೈತಿದ್ರು, ಏನು ಗತಿ ಇಲ್ವೇ ಹಂಗಿಂಗೆ ಅಂತ. ರೋಡಲ್ಲಿ ಹೋದ್ರೆ ಅಜ್ಜಿಗಳೆಲ್ಲ ಬೈತಿದ್ರು. ಈಗ ಇದೇ ಫ್ಯಾಷನ್ ಆಗ್ಬಿಟ್ಟೈತೆ, ಕಿವಿಗೆ ಏನು ಹಾಕೊಳ್ದಿರ ಓಡಾಡೋದು. ನನಗೂ ಇಷ್ಟ ಆಯಿತು, ನನಗೂ ಈ ಥರ ಇರೋಕ್ಕೆ ಇಷ್ಟ. ಅದಕ್ಕೆ ಕಿವಿಗೆ ಓಲೆ ಹಾಕ್ತೀರಾ ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ಜಾತ್ರೆ ಥರ ಜಿಗಿ ಜಿಗಿ ಅಂತ ರೆಡಿ ಆಗೋದು ಸ್ಟೈಲ್ ಅಲ್ಲ ಫ್ರೆಂಡ್ಸ್, ಬರೀ ಕಿವಿಲಿರೋದೇ ಸ್ಟೈಲು. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಆ ತಿರ್ಪಗಳು ಬಿದ್ದು ಬಿದ್ದು ಹೋಗ್ತವೆ ಫ್ರೆಂಡ್ಸ್, ಒಂದು ಸಿಗ್ತಾ ಇಲ್ಲ. ಅದಕ್ಕೆ ಇದನ್ನ ಸ್ಟೈಲ್ ಅಂತ ನಾನೇ ರೀಕ್ರಿಯೇಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ತಮ್ಮ ಬಾರೋ ಪಾರ್ಲರ್ ಹೊಡ್ ಬರ್ವಾ. ಒಂದೇ ಕಾಲಲ್ಲಿ ನಿಂತವನೆ, ಇವನ್ನ ಕಾಪಾಡ್ಕೊಂಡು ಕರ್ಕೊಂಡೋಗಿ ಕಾಪಾಡ್ಕೊಂಡು ಕರ್ಕೊಬರೋಷ್ಟರಲ್ಲಿ ಜೀವ ಕೈಗೆ ಬರ್ತೈತೆ. ಓಕೆ ಫ್ರೆಂಡ್ಸ್, ಐಬ್ರು ಜಾಸ್ತಿ ಬಂದೈತೆ. ಈಗ ಐಬ್ರು ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ನನ್ನ ಬರ್ತಡೇವರೆಗೂ ಐಬ್ರು ಮಾಡಿಸಲ್ಲ, ನೆಕ್ಸ್ಟ್ ತಿಂಗಳವರೆಗೂ. ಅದಕ್ಕೆ ಹೋಗ್ತಿದ್ದೀನಿ ಫ್ರೆಂಡ್ಸ್. ಟಾಮು ಪ್ಲೀಸ್ ನಿನ್ನ ಕಾಲಾಗ ಬಿಡ್ತೀನಿ, ಇಲ್ಲೇ ಇದ್ದು ಬಿಡೋ. ಅಲ್ಲಿ ಗಂಟೆ ಹೋಗ್ಬಿಟ್ಟು ವಾಪಸ್ ಬರ್ತಾಯಿದ್ದೀನಿ ಫ್ರೆಂಡ್ಸ್. ಬಾಗ್ಲು ಹಾಕಿದ್ದೀನೋ ಇಲ್ಲೋ ಅಂತ ಮೆಂಟಲ್ ಪೊಸಿಷನ್ ಹೆಂಗೆಂಗೋ ಆಗ್ಬಿಟ್ಟೈತೆ. ಹಾಕಿದ್ದೀನಿ. ಈಗ ಟೈಮ್ ಬಂದು 4 ಗಂಟೆ ಫ್ರೆಂಡ್ಸ್. 5 ಗಂಟೆ ಅಷ್ಟರಲ್ಲಿ 1 ಅವರ್ ಬೇಕೇ ಬೇಕು ಫ್ರೆಂಡ್ಸ್. ನಾನು ಇಲ್ಲಿಂದ ಮರಿ ಆನೆ ಥರ ನಿಧಾನ ಕ್ಯಾಟ್ ವಾಕಲ್ಲಿ ನಡ್ಕೊಂಡೋಗಿ ನಡ್ಕೊಂಡು ಬರೋಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಬರೋಷ್ಟಲ್ಲೇ 5:30 ಆಗ್ತೈತೆ. ಬಂದ ತಕ್ಷಣ ಸ್ನಾಕ್ಸ್ ಮಾಡಬೇಕು ಫ್ರೆಂಡ್ಸ್, ಇದೇ ನನ್ನ ಪ್ಲ್ಯಾನು. ಹಂಗೆ ಅನ್ಕೋತೀನಿ ಹೋದಾಗ ಬಂದಾಗೆಲ್ಲ ಅಲ್ಲಿಂದ ಬರೋಷ್ಟರಲ್ಲಿ 1 ಅವರ್ ರೆಸ್ಟ್ ಮಾಡಿಬಿಡ್ಬೇಕಪ್ಪ ಅಂತ ಅನಿಸ್ತೈತೆ ಫ್ರೆಂಡ್ಸ್. ಅವ್ನು ಬೇರೆ ಬತ್ತವನೇ, ಸೆಕ್ಯೂರಿಟಿ ಗಾರ್ಡ್ ಬಂದಂಗೆ. ಮೊದಲನೇ ಅಟ್ಯಾಕ್ ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. ಟಾಮುಗೆ ಇಬ್ಬರು ಶಾಂತವಾಗಿ ಮಲಗವ್ರೆ. ಟಾಮು ಸೈಕಲ್ ಗ್ಯಾಪಲ್ಲಿ ಹೋಗ್ಬಿಡು. Cool cool cool,
ಈಗೇನ್ ಮಾಡ್ತೀಯ? ಇದು ನನ್ನೂರು, ನನ್ನೇರಿಯಾ.
ನಾವೆಲ್ಲ ಒಂದೇ ಏರಿಯಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಚಾನ್ಸೇ ಇಲ್ಲ, ನೋ ವೇ.
ಸುಮ್ಮನೆ ನಾನು ಮಾತಾಡ್ತಿದ್ದೀನಿ ತಾನೇ. ಕೂಲ್ ಕೂಲ್, ನಡಿ ನಡಿ, ಕಣಕ್ ಬೇಡ ನಡಿನಾ. ಸದ್ಯ ಪಾರ್ಲರ್ ಓಪನ್ ಐತೆ. ಈ ಪಾರ್ಲರ್ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟರಲ್ಲಿ ಹಿಂಗೆ ಬರಬೇಕು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಆದರೆ ನಾನು ಹೋಗಿರೋದು ಐಬ್ರೋ ಮಾಡ್ಸಕ್ಕೆ ಮಾತ್ರ. ಐಬ್ರೋ ಮಾಡಿಸಿದ್ಮೇಲೆ ನನ್ನ ಲುಕ್ ಹಿಂಗಿತ್ತು ಫ್ರೆಂಡ್ಸ್, ಸಖತ್ತಾಗಿ ಕಾಣಿಸ್ತಾ ಇತ್ತು. ಇವ್ರ ಹತ್ರ ಶೇಪ್ ಚೆನ್ನಾಗಿ ಕೊಡ್ತಾರೆ, ಅದಕ್ಕೆ ನನಗೆ ಇಲ್ಲೇ ಇಷ್ಟ ಆಗೋದು. ಹೆಂಗೈತೆ ಆಡು?
ಎಲ್ಲ ಸುಳ್ಳು ಅದು.
ಹಾ,
ಸುಳ್ಳು.
ಏನ್ ಸುಳ್ಳಪ್ಪಿ?
ಯಾವ ಹಾಡೋದು?
ಆಡಿಲ್ಲ ಡೆವಿಲ್ದು. ನಿಮ್ ಕರ್ನಾಟಕದಲ್ಲಿ ಇರೋದು ವೇಸ್ಟಪ್ಪಿ.
ನೀನು ಐಬ್ರು ಮಾಡಿಸ್ಕೊಬಿಟ್ಟು ಹಿಡಿಯಕ್ಕಾಗಲ್ಲ.
ಹೆಂಗ್ ಕಾಣಿಸ್ತಾ ಇದ್ದೀನಿ?
ಹಂಗೆ ಮಾಡಿಸ್ಬಿಡು. ಹೌದೇ?
ನಾನೇ ಮಾಡ್ಲಾ
ಹ್ಞೂ, ಮಾಡು.
ಅಪ್ಪಿ?
ಹ್ಞೂ, ಪ್ಲೀಸ್.
ಫ್ರೆಂಡ್ಸ್, ಫೈನಲಿ ನನ್ನ ಬ್ಯೂಟಿ ಕಾಂಪಿಟೇಷನ್ಗೆ ಅಲ್ಲ, ಬ್ಯೂಟಿ ಕೋರ್ಸ್ಗೆ ಒಬ್ಬರು ಕಸ್ಟಮರ್ ಸಿಕ್ಕಿದ್ರು, ಕ್ಲೈಂಟ್ ಸಿಕ್ಕಿದ್ರು. ಅಪ್ಪಿ ದೇವರನ್ನ ನನಗೂ ಕಲಿಬೇಕಂತ ಆಸೆ ಐತೆ.
ಇಲ್ಲ, ನಾಯಿ ಮಾಡ್ಕೊ.
ನಾಯಿ ಎಲ್ಲ ಅವನು ಟಾಮು.
ಟಾಮ್ಗೆ.
ಟಾಮ್ ಮಾಡು.
ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಮ್ಮ ಕ್ಲೈಂಟು ಇನ್ನೂ ರೆಡಿ ಆಗಿಲ್ಲ, ಬ್ರಹ್ಮ ರೆಡಿ ಮಾಡಲಿಲ್ಲ ಫ್ರೆಂಡ್ಸ್. ಐಬ್ರು ಮುಖ ತೊಳೆದೆ, ಬೊಟ್ಟೋಗಂಗೆ ತೊಳಿಬಾರ್ದು, ಲಿಪ್ಪ ಮಚ್ಕೋಬೇಕು ಫಸ್ಟ್. ಹಿಮಾಲಯ ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀನಿ ಫ್ರೆಂಡ್ಸ್, ನನಗೆ ನಾನೇ ಅಂದ್ಕೊಂಡೆ. ಮತ್ತು ಎಲ್ಲೋದ್ರೂ ಹಂಗೆ ಹೇಳ್ತಿರ್ತಾರೆ ಎಲ್ಲರೂ.
ನನ್ನ ಮನೆ ಆಣೆ ಇಟ್ಟು.
ಬ್ಯೂಟಿ ಪಾರ್ಲರ್ ಅಕ್ಕ ಒಬ್ಬರೇ ಹೇಳಿದ್ದು, ಎಲ್ಲರೂ ಅಂತ ನಾನು ಆಗಾಗ ಮೆನ್ಷನ್ ಮಾಡ್ತಿರ್ತೀನಿ ಫ್ರೆಂಡ್ಸ್. ಕ್ಯಾರೆಟ್ ಆಯಿಲು ಇತ್ತೀಚೆಗೆ ಮುಖ ತೊಳೆಯೋಕೆ ಮೈ ಭಾರ ಆಗಿ ಚಳಿಗೆ ಕ್ಯಾರೆಟ್ ಆಯಿಲ್ ಸ್ಕಿಪ್ ಮಾಡಿದ್ದಕ್ಕೆ ಇಲ್ಲಿ ಫ್ರೆಂಡ್ಸ್, ಹಿಂಗಾಗ್ತೈತೆ ಮುಖ. ಯಾವುದಾದ್ರು ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಯ್ತಂದ್ರೆ ಅದನ್ನು ಹಚ್ತಾ ಇರಬೇಕು. ಈಗ ಹೆಂಗೆ ಕಾಣಿಸ್ತಿದ್ದೀನಪ್ಪಿ?
ಸೂಪರ್.
ಇನ್ನೂ ಜಾಸ್ತಿ ಹೊಗಳು, ಟೇಸ್ಟಾಗಿ ಅಡುಗೆ ಮಾಡ್ಕೊಡ್ತೀನಿ.
ಹ್ಞೂ
ಹೊಗಳಪ್ಪಿ, ಹೊಗಳು ಹೊಗಳು.
ಹ್ಞೂ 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 ಸೂಪರ್.
ಬಲವಂತವಾಗಿ ಹೊಗಳ್ಸ್ಕೊಳ್ಳೋದಂದ್ರೆ ಮಾನ ಮರ್ಯಾದೆ ಬಿಟ್ಟಂಗೆ ಫ್ರೆಂಡ್ಸ್ ಅರ್ಥ. ಹೋದಾಗೆಲ್ಲ ಬ್ಯೂಟಿಷಿಯನ್ ಅಕ್ಕ, ನೀವು ಫೇಶಿಯಲ್ ಮಾಡಿಸು, ತುಂಬ ಟ್ಯಾನ್ ಆಗಿದೆ ಫೇಸು, ಮಾಡಿಸ್ಬೇಕಾಗಾಗ ನೀವು ಅಂದರೆ ಏರ್ ಕಟ್ಟೆಲ್ಲ ಮಾಡಿಸು ಅಂದ್ರೆ ಫ್ರೆಂಡ್ಸ್, ಏರ್ ಕಟ್ಟಿಗೆ ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್ ಫೈನಲಿ. ನನ್ನ ಬರ್ತಡೇಗೆ ಈಗಲಿದ್ದಾನೆ ಪ್ಲ್ಯಾನು. ಬರ್ತಡೇಗೂ ಏರ್ ಕಟ್ಟಿಗೆ ಏನು ಸಂಬಂಧ ಅಂತ ಇನ್ನೂ ಅರ್ಥ ಆಗ್ತಾಯಿಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓಕೆ ಫ್ರೆಂಡ್ಸ್, ಈಗ ಚಳಿ ಕಳಿದ ವಾತಾವರಣ, ಮೋಡ ಕವಿದ ವಾತಾವರಣ ಅಲ್ಲ, ಅದಕ್ಕೆ ಹಾಲೈತೆ ನಿನ್ನೆ ತಂದಿರೋದು. ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಳ್ಳೋಣ. ಅಪ್ಪಿ ಸ್ನ್ಯಾಕ್ಸು ಆದರೆ ಸ್ವಲ್ಪ ಟೈಮ್ ತಗೊಳ್ತೀನಿ,
ಹ್ಞೂ ಸರಿ. ಹ್ಞೂ
ಒಂದು 7 ಗಂಟೆ ಆದರೂ ಆಯಿತು.
ಸರಿ, ಯಾವಾಗ ಮಾಡು.
ಬೇಡ ಫ್ರೆಂಡ್ಸ್, ಕಾಫಿ ಮಾಡ್ಕೊಡ್ಬಿಟ್ಟು ಆಮೇಲೆ ಸ್ನ್ಯಾಕ್ಸ್ ಮಾಡ್ತೀನಿ. ಯಾಕಂದರೆ ಸ್ನ್ಯಾಕ್ಸು ಕಾಫಿ ಎರಡು ಕುಡಿಬೇಕಂದ್ರೆ ತುಂಬ ಲೇಟಾಗಿ ಹೋಗ್ತಿದೆ. ಇವಾಗ ಏನಾದ್ರು ಕುಡಿಲೇಬೇಕು. ಕಾಫಿ ಟೀನೇ ಕುಡಿದೇ ಇರೋ ನಾನು ಬತ್ತ ಬತ್ತ ಅಡಿಕ್ಟ್ ಆಗ್ತಾ ಇದ್ದೀನಿ ಫ್ರೆಂಡ್ಸ್ ಕಾಫಿಗೆ. ಇಲ್ಲಿ ಹಾಲು ಅಪ್ಪಿ, ನನಗೆ ಶಾವಿಗೆ ಪಾಯಸ ತಿನ್ಬೇಕು ಅನಿಸ್ತಿತ್ತಲ್ಲಪ್ಪಿ, ಬೈಕೆ ಆಗೈತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಚಿಚ್ಚಿ ಬೈಕೆ ಅನ್ಬಾರ್ದು, ಏನಂತಾರೆ, ಆಸೆ ಆಗೈತೆ, ಕ್ರೇವಿಂಗ್ಸ್ ಆಗೈತೆ. ನಿನ್ಗೂ ಇದ್ರ ಹಾಲು ಬೇಕು ತಾನೆ?
ಹ್ಞೂ ಹ್ಞೂ, ತಗೋ ತಗೋ.
ನೆನ್ನೆ ಹಾಲು ಕುಡಿಯಪ್ಪಿ, ಏನಾಗಲ್ಲ.
ಹ್ಞೂ,
ಬೇಕ್ರಿಗಳಲ್ಲೆಲ್ಲ ವಾರಾನ್ಗಟ್ಲೆ ಇಟ್ಕೊಡಲ್ಲ, 2 ದಿನ ಆದ್ರೂ ಇಟ್ಕೊಡ್ತಾರೆ
ನಾ ಕುಡಿಯೋಲ್ಲ.
ಫ್ರೆಂಡ್ಸ್. ನನ್ನ ಸ್ನ್ಯಾಕ್ಸ್ಗೆ ಏನು ಮಾಡಿ, ಎಣ್ಣೆ ಐತಲ್ಲ ಫ್ರೆಂಡ್ಸ್, ನಾನು ವೆಜ್ ಪಫ್ ಮಾಡೋಣ ಅಂತಿದ್ದೀನಿ. ಅಪ್ಪಿ ಮೊಟ್ಟೆ ತಂದ್ಬಿಡ್ತೀಯ, ಎಗ್ ಪಫ್ಫೇ ಮಾಡ್ಬಿಡೋಣ.
ನೋಡೋ ಸ್ವಲ್ಪ.
ತುಂಬ ದಿನ ಆಯ್ತಲ್ಲ ಫ್ರೆಂಡ್ಸ್ ತಿಂದು. ಎಗ್ ಪಫ್ ಅಪ್ಪಿ, ಎಗ್ ಪಫ್
ನೋಡು.
ನೋಡ್ವಲ್ಲ, ಮಾಡುವ ತಿನ್ನುವ, ಇರೋದು 3 ದಿನ. ಏನು ಹೇಳ್ತೀನೋ, ನಾನು ಎಲ್ಲ ಐಟಮ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ. ಏಕ್ ಮಾತು ತೋಕ ಅಷ್ಟೇ ಫ್ರೆಂಡ್ಸ್, ನಮ್ಮ ಮಾತು ನಾವೇ ಕೇಳ್ಬಾರ್ದು. ತಿನ್ಬೇಕು ಅಂದರೆ ಮಾಡ್ಕೊಂಡು ತಿನ್ಲೇಬೇಕು, ಇರೋದು 3 ದಿನ ಫ್ರೆಂಡ್ಸ್. ನೀವು ಕೆಲವ್ರು ಕೇಳಿದ್ರಿ ನಿಮ್ಮ ಡಯಟ್ ಎಲ್ಲಿವರೆಗೂ ಬಂತು.
ಸ್ಟಾರ್ಟೇ ಮಾಡಿಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದ್ರೆ
ಏನೋ ಪರಿಸ್ಥಿತಿಗಳ ಒತ್ತಡಕ್ಕೆ ಸಿಕ್ಕಿ ನಾನು ನಿನ್ನ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ವಲ್ಲ ಅನ್ನೋ ಕೊರಗು ಈಗಲೂ ನನ್ನ ಮನಸ್ಸಲ್ಲಿದೆ.
ಒಂಥರ ಡಿಮೋಟಿವ್ ಆಗ್ಬಿಡ್ತೀನಿ ಫ್ರೆಂಡ್ಸ್. ಇವತ್ತಿರ್ತೀವಿ ನಾಳೆ ಇರಲ್ಲ, ಅದೇನಕ್ಕೆ ಡಯಟು ಅದು ಇದು ತಿನ್ಕೊಂಡು ಗಟ್ಟು ಮುಟ್ಟಾಗಿರೋಣ. ನೋಡಿ ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ, ಚೆನ್ನಾಗಿ ತಿಂತಿದ್ದಾಗ ಏನೇ ರೋಗ ಇಲ್ಲ. ಡಯಟು ಅದೇನೋ ಹೆಲ್ದಿ ಡ್ರಿಂಕ್ ಅದು ಇದು ಕುಡಿದ ತಕ್ಷಣ ಗ್ಯಾಸ್ಟ್ರಿಕ್ ಬಂದ್ಬಿಡ್ತು. ಹಂಗಾಗಿ ಡಯಟ್ನ ನನಗೆ ಮತ್ತೆ ಇಂಟ್ರೆಸ್ಟ್ ಬರೋವರೆಗೂ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಷ್ಟು ಬೈಕೋತೀರೋ ಫ್ರೆಂಡ್ಸ್, ಏನು ಮಾಡೋದು ಫ್ರೆಂಡ್ಸ್, ನನಗೂ ಡಯಟ್ಗೆ ಆಗಿ ಬರ್ತಾ ಇಲ್ಲ ಫ್ರೆಂಡ್ಸ್. ನಾ ಎಗ್ ಪಫ್ಗೆ ಮೊಟ್ಟೆ ತರಿಸ್ತೀನಿ, ಅದಕ್ಕೆ ನಾನು ಈಗ ಮೈದಾ ಹಿಟ್ಟು ಕಲಸಿಡ್ತೀನಿ ಫ್ರೆಂಡ್ಸ್, ಎಗ್ ಪಫು. ಫ್ರೆಂಡ್ಸ್, ನಾನು ಸೋಡಾ ಸಾಮಾನ್ಯವಾಗಿ ಬಳಸಲ್ಲ, ಇದಕ್ಕೆ ಒಂದೇ ಒಂದು ಚಿಟಿಕೆ ಬಳಸೋಣ ಅನಿಸ್ತೈತೆ. ಯಾಕೋ ಮನಸ್ಸು ಸೋಡಾ ಸೋಡಾ ಹಾಕ್ಕೊಂತೈತೆ, ಅದಕ್ಕೆ ಒಂದು ಚಿಟಿಕೆ ಸೋಡಾನ ಹಾಕ್ಬಿಡ್ತೀನಿ. ಒಂದು ಅರ್ಧ ಸೌಟು ಎಣ್ಣೆ, ಚಿಕ್ಕ ಸೌಟಲ್ಲಿ ಕಾಯಿಸಿ ಆರಿಸಿರೋ ಎಣ್ಣೆ ಹಾಕೋತಾರೆ ಫ್ರೆಂಡ್ಸ್, ನಾನು ಹಂಗೆ ಹಾಕೋತೀನಿ. ಅದು ಹಾಕ್ಕೊಳ್ಳಲ್ಲ ನಾನು ಈ ಥರನೂ. ಏನೋ ಒಂದು ನೆನಪಾಯ್ತು, ಕಾಯಿಸಿರೋ ಎಣ್ಣೆ ಹಾಕೋತಾರಲ್ಲ ಶಾಸ್ತ್ರಕ್ಕೆ ಅಂದ್ಬಿಟ್ಟು ಹಾಕ್ಕೊಂಡೆ. ಮೈದಾ, ಉಪ್ಪು, ಸೋಡಾ, ಎಣ್ಣೆ ಇವು ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಪರೂಪಕ್ಕೆ ಮೈದಾ ತಿಂದ್ರೆ ಏನಾಗಲ್ಲ ಫ್ರೆಂಡ್ಸ್, ಮ್ಯಾನೇಜ್ ಆಗ್ತೈತೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಹಾಲಲ್ಲಿ ಟಾಮುಗೆ ಬೇಕಾದಷ್ಟನ್ನು ಸೈಡ್ಗೆ ಎತ್ತು ಇಕ್ಕೋಬೇಕು. ಅಪ್ಪಿ ಬೇಕಾದಷ್ಟು ಹಾಲೈತೆ, ಇದನ್ನೇ ಕುಡಿಯಪ್ಪಿ.
ಹ್ಞೂ ಹ್ಞೂ.
ಟಾಮು ನೀನು ಅಡ್ಜಸ್ಟ್ ಮಾಡ್ಕೊಂಡು. ಇಲ್ಲಿ ಫ್ರೆಂಡ್ಸ್, ಶಿವ ರಾತ್ರಿ ಹೊತ್ತು ಹಾಲು ಕುಡಿಯೋ ಅಭ್ಯಾಸ ಮಾಡ್ಕೋತಿದ್ ಫ್ರೆಂಡ್ಸ್, ಎಲ್ತು ಒಳ್ಳೇದು ಅಂತ ಅಂದ್ಬಿಟ್ಟು. ಅದಕ್ಕೆ ಅದು 3 ದಿನ ಅಷ್ಟೇ. ನಾನು ಹೆಂಗೆ ಡಯಟ್ 3 ದಿನ, ಶಿವ ನನಗೆ ಹೆಲ್ತಿ ಡಯಟ್ 3 ದಿನ. ನಾವೆಲ್ಲ 3-3 ದಿನ ಡಯಟ್ ಮಾಡೋರು. ಆರೋಗ್ಯದ ಬಗ್ಗೆ ನಮಗೆ ಕೇರ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಏನಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗೈತೆ, ಯಾವುದೇ ಒಬ್ಬ ಮನುಷ್ಯ 40 ದಿನ ಯಾವುದಾದ್ರೂ ಒಂದು ಊಟಕ್ಕೆ ಅಡಿಕ್ಟ್ ಆದ್ರೆ ಅದೇ ಊಟಕ್ಕೆ ಅವ್ರು ಪರ್ಮನೆಂಟ್ ಆಗಿ ಅಡಿಕ್ಟ್ ಆಗ್ತಾರಂತೆ, ಬೇರೆ ಟೇಸ್ಟಿ ಊಟ ಕೇಳಿಸಲ್ವಂತೆ. ಹಂಗಾಗಿ 40 ದಿನ ನೀವು ಸಕ್ಕರೆ, ಉಪ್ಪು ಅವೆಲ್ಲ ಕಷ್ಟಪಟ್ಟು ಬಿಟ್ಟು, ಅನ್ನ ಅವೆಲ್ಲ ಬಿಟ್ರೆ ಪಕ್ಕ ನಮ್ಮ ಹೆಲ್ತ್ ಸೆಟ್ ಆಗ್ತೈತೆ ಫ್ರೆಂಡ್ಸ್. 40 ದಿನ ಅಂದ್ರೆ 40 ವರ್ಷದ ಥರ ನಮಗೆ ಫೀಲಿಂಗು. ಕಷ್ಟಪಟ್ಟು ಬಿಟ್ಟರೆ ಬಿಡ್ಬೋದು. ನಮ್ಮ ಲೈಫಲ್ಲಿ ಬಿಳಿ ವೈಟ್ ಐಟಮ್ಗಳು 3 ಬಿಡ್ಬೇಕಂತೆ ಫ್ರೆಂಡ್ಸ್. ಸಕ್ಕರೆ, ಉಪ್ಪು, ಅನ್ನ ಇವು ಮೂರನ್ನು ಬಿಟ್ಟರೆ ನಮ್ಮಷ್ಟು ಹೆಲ್ತಿಯಾಗಿರೋ ಪ್ರಪಂಚದಲ್ಲಿ ಯಾರು ಇಲ್ವಂತೆ. ಯಾರು ಬಿಡ್ತಾರೆ ನೋಡೋಣ ಮುಂದಿನ ದಿನಗಳಲ್ಲಿ. ಈಗೇನು ವಯಸ್ಸಾಗೋಯ್ತಾ, ಇನ್ನು ಬೇಜಾನ್ ಜೀವನ ಬಿದ್ದೈತೆ. ಯಾವತ್ತಾದ್ರೂ ಒಂದಿನ ಡಯಟ್ ಮಾಡಿದ್ರೆ ಆಯಿತು. ಇವಾಗ ಚೆನ್ನಾಗಿ ತಿನ್ನುವ. ಡಯಟ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಯಾವ್ದಾರ ಒಂದು ರೋಗ ಬಂದು ಅಟ್ಕಾಯಿಸ್ಕೋತೈತೆ. ಡಯಟ್ ಅನ್ನೋ ಪದ ಕೇಳಿದ್ರೆ ಭಯ ಆಗ್ತೈತೆ. ಬೆಳಗ್ಗೆ ಎದ್ದು ಫ್ರೆಂಡ್ಸ್ ವಾಕಿಂಗ್ ಮಾಡೋಣ ಅಂದರೆ ಶೀತಕ್ಕೆ ಕೆಮ್ಮು, ತಲೆನೋವು, ನೆಗಡಿ ಬರ್ತೈತೆ. ಸರಿ ಸ್ವಲ್ಪ ಬಿಸಿಲು ಬಂದಮೇಲೆ ವಾಕಿಂಗ್ ಮಾಡೋಣ, ಜಾಗಿಂಗ್ ಮಾಡೋಣ ಅಂದರೆ ಮಂಡಿ ನೋವು. ಊಟ ಬಿಡೋಣ ಅಂದರೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಊಟ ಬಿಟ್ಟರೆ. ಇನ್ನು ಹೆಂಗೆ ನಮ್ಮ ಡಯಟ್ ಮಾಡೋದು?
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಇದೆಲ್ಲ ಯೋಚನೆ ಮಾಡಿ ಮಾಡಿ ಡಯಟನ್ನು ಸೈಡ್ಗಿಟ್ಟೆ. ಇವೆಲ್ಲ ಸೈಡ್ಗಿಡೋ ಬದಲು ಡಯಟೇ ಹೋಗ್ಲಿ ಸೈಡ್ಗೆ.
ಫ್ರೆಂಡ್ಸ್, ಇಲ್ಲಿ ನಮ್ಮ ಎಗ್ ಪಫ್ಗೆ ಎಗ್ಗೆ ಇನ್ನೂ ಬಂದಿಲ್ಲ ಮನೆಗೆ, ಮೈದಾ ಹಿಟ್ಟು ಮಾತ್ರ ಕಲಸಿಟ್ಟಿದ್ದೀನಿ. ಇದು ಚೆನ್ನಾಗಿ ಮ್ಯಾರಿನೇಟ್ ಆಗ್ತಾ ಇರಲಿ ಫ್ರೆಂಡ್ಸ್. ಅಷ್ಟೇ ನಾವು ಕಾಫಿ ಕುಡ್ಕೊಂಡು ಬರುವ, ಆಮೇಲೆ ಬೇಕಾಗಿರೋ ಐಟಮ್ಸ್ ಎಲ್ಲ ಮಾಡ್ಕೋತಾ ಇರ್ಬೋದು. ಕಪ್ಪಲ್ಲಿರೋದು ಕೊಡ್ಲಾ, ಗ್ಲಾಸಲ್ಲಿರೋದು ಕೊಡ್ಲಾ, ಕಪ್ಪಲ್ಲಿರೋದು ಕೊಡ್ಲಾ, ಗ್ಲಾಸಲ್ಲಿರೋದು ಕೊಡ್ಲಾ? ಕಪ್ಪಲ್ಲಿರೋದೇ ಕೊಡಬೇಕು ಫ್ರೆಂಡ್ಸ್. ಓ, ಗ್ಲಾಸಲ್ಲಿ ಗಂಡನ್ ಕೊಟ್ಬಿಟ್ಟು ಕಪ್ಪಲ್ಲಿ ಮಧು ಕುಡಿತಾವಳೆ ಅನ್ಕೋತಾರೆ ಇಬ್ರು. ಏನೋ ಸೈಡಲ್ಲೆಲ್ಲ ಕಚ್ಕೊಂಡೈತೆ.
ಸೊಳ್ಳೆ
ತಗಪ್ಪಿ,
ಸೊಳ್ಳೆ ಸೊಳ್ಳೆ ಸೊಳ್ಳೆ.
ಡ್ರೆಸ್ ಚೇಂಜ್ ಮಾಡಪ್ಪಿ.
ಬೆಳಗ್ಗೆ ಕೊಂಡೆ.
ನನಗೋಸ್ಕರ ಟೇಬಲ್ ಐತೆ, ಇದ್ರ ಮೇಲೆ ಬಿದ್ದು ಒದ್ದಾಡ್ತಾ ಇದೀನಿ ಫ್ರೆಂಡ್ಸ್. ನೆನ್ನೆಯಿಂದ ಕಾಫಿ, ಟೀ, ತಿಂಡಿ, ನಿದ್ದೆ ಒಂದ್ ಮಾಡ್ತಾ ಇಲ್ಲ ಇದ್ರ ಮೇಲೆ. ಸಣ್ಣದಾಗಿದ್ದಿದ್ರೆ ಇದ್ರ ಮೇಲೆ ಮಲಗು ಬಿಡ್ತಿದ್ನೇನೋ. ಎಲ್ಲ ಇದ್ರಲ್ಲೇ ಚೆನ್ನಾಗೈತೆ, ನಂಗೆ ಇಷ್ಟ ಆಯ್ತು. ನೀವು ತಗೊಳ್ರಿ ಫ್ರೆಂಡ್ಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕಾಫಿ ಚಾಕ್ಲೇಟ್ ತರ ಐತೆ ತಾನೆ? ಐಟಮ್ಸ್ ಬಂತು, ಐಟಮ್ಸ್ ಬಂತು. Thanks ಅಪ್ಪಿ. ಚಿನ್ನ ಬೆಳ್ಳಿ ಬಟ್ಟೆ ತಗೊಟ್ಟಿಲ್ಲ ಅಂದ್ರೆ ನಾನು ಕೇಳಿದ ತಕ್ಷಣ ತಿಂಡಿಗೆ ಅಡುಗೆಗೆ ತಂದು ಕೊಡ್ತೀಯಲ್ಲ. ಕುರ್ಕುರೆ, ನೂಡಲ್ಸ್ ಕುರ್ಕುರೆ. ನಮ್ಮ ಫ್ರೆಂಡ್ಸ್ ಬೈತಾರಪ್ಪಿ.
ಸಾವಿಗೆ ಹಾಕ್ಲಿ ಅಮ್ಮ? ಇಲ್ಲ ಇಲ್ಲ.
ಫ್ರೆಂಡ್ಸ್, ಇಲ್ಲಿ ಗೋಧಿ ಹಿಟ್ಟು ತರಿಸ್ಕೊಂಡೆ, ಬೀಟ್ರೂಟ್ ತಗೊಬಂದ್ವಲ್ಲ ಚಪಾತಿ ಮಾಡ್ಬೋದು ಅಂತ.
ಸಾಕೆ ಸಾವಿಗೆ?
ಶಾವಿಗೆ ಸಾಕು. ಓ, ಇದು ಒಂದು ವರ್ಷ ಮಾಡ್ತೀನಿ ನಾನು ಶಾವಿಗೆ. ಎರಡೆರಡು ಸ್ಪೂನ್ ಮಾಡೋದು ನಾನು.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
4 ಮೊಟ್ಟೆ. ಹೊಟ್ಟೆ ಕಿಚ್ಚು ಪಡ್ತಾವನೆ ಫ್ರೆಂಡ್ಸ್, ಕುರ್ಕುರೆ ಸೌಂಡ್ ಕೇಳಿಸ್ಕೊಂಡು. Thanks ಗಂಡಪ್ಪ. ಓಪನ್ ಮಾಡಿರೋದು ನನಗೆ ಬೇಡ, ಅದ್ರಲ್ಲಿ ಕಮ್ಮಿ ಇರ್ತೈತೆ. Thank you.
ಹಿಂಗೆ ಕುರ್ಕುರೆ.
ಇದು ನೂಡಲ್ಸು. ಕುರ್ಕುರೆ ಅಂದ್ರೆ ಅವತ್ತು ತಗೊಬಂದಲ್ಲ ನಾನು ಬೇಕ್ರಿಲಿ, ಚಪ್ಪರ್ಸ್ಕೊಂಡ್ ತಿನ್ನಲ್ಲ ಅದು. ನನಗೆ ಕುರ್ಕುರೆ ಲೇಸು ಅಷ್ಟು ಅವೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್ ನನಗೆ. ಅದೇ ಆಲೂಗಡ್ಡೆ ಚಿಪ್ಸು, ವೀಲ್ ಚಿಪ್ಸು ಅಂಥವು ಮಾತ್ರ. ಇದು ಯಾಕೆ ಅಂದರೆ ಮಾತ್ರೆ ತಿಂತಿರೋದಕ್ಕೆ ಬಾಯೆಲ್ಲ ಸಪ್ಪೆ ಸಪ್ಪೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಬಾಯಿ ಸಿಹಿ ಮಾಡಿಕೊಂಡು ಆಮೇಲೆ ನಾವು ಸ್ನಾಕ್ಸ್ ಕಡೆ ಹೋಗೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎಗ್ ಪಫ್ಗೆ ಅರ್ಧ ಟೊಮೊಟೊ ಹಾಕೋಬೇಕು ಫ್ರೆಂಡ್ಸ್. ಆದರೆ ಟೊಮೊಟೊ ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಒಂದು ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇದೆಲ್ಲ ಕಚ್ಕೊಬಿಟ್ಟೈತೆ ಒಂದು ಸ್ಪೂನಷ್ಟು. ಮೊಟ್ಟೆ 2 ಬೇಯಿಸಿಟ್ಕೊಂಡಿದ್ದೀನಿ, ಎರಡೇ ಮೊಟ್ಟೆ ಸಾಕು ಫ್ರೆಂಡ್ಸ್. ಗರಂ ಮಸಾಲ, ಚಿಕನ್ ಮಸಾಲ, ಧನಿಪುಡಿ, ಖಾರದ ಪುಡಿ, ಮಾಮೂಲಿ ಬಟ್ರು ಫ್ರೆಂಡ್ಸ್, ಬಟ್ರು ಜೊತೆಗೆ ಅನ್ನಕ್ಕೂ ಇಟ್ಟಿದ್ದೀನಿ ಫ್ರೆಂಡ್ಸ್. 2 ಮೊಟ್ಟೆನೂ ಐತಲ್ಲ, ಮುದ್ದೆ ಸಾರು ಏನಾದರೂ ಮಾಡಂದ್ರೆ 2 ಮೊಟ್ಟೆಲಿ ಏನು ಸಲ್ತಿದೆ ಫ್ರೆಂಡ್ಸ್. ಅದಕ್ಕೆ ಎಗ್ ರೈಸ್ ಮಾಡೋಣ ಅಂತ. ನಾನು ಯಾವಾಗಲೂ ತರಕಾರಿ ಹಾಕ್ಬಿಟ್ಟೆ ಎಗ್ ರೈಸ್ ಮಾಡ್ತೀನಿ ಫ್ರೆಂಡ್ಸ್. ಕ್ಯಾಪ್ಸಿಕಮು, ಬೀನ್ಸು, ಕ್ಯಾರೆಟು. ನೀವು ಹೋದ್ಸಲ ನಾನು ಎಗ್ ರೈಸ್ ಮಾಡಿದಾಗ ಹೇಳಿದ್ರಿ, ಒಂದಿನ ಅವೇನೋ ಹಾಕ್ತೀರಾ, ಬರೀ ಎಗ್ ರೈಸ್ ಮಾಡ್ರಿ ಮೊಟ್ಟೆ ಹಾಕ್ಬಿಟ್ಟು ಅಂತ. ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಗ್ಯಾಸ್ಟ್ರಿಕಲ್ಲಿ ಇವೆಲ್ಲ ಬೇಕಿತ್ತಾ ಅಂತ ತಾನೇ ಫ್ರೆಂಡ್ಸ್ ನಿಮ್ಮ ಮೈಂಡ್ ವೈಸು. ಇದೆಲ್ಲ ನಾನು ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್, ಇದೆಲ್ಲ ಶಿವಾಗೆ. ಸುಮ್ಮನೆ ನಾನು ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ತೀನಿ ಅಷ್ಟೇ ಅಷ್ಟೇ. ಒಂದು ಬಾಣಲಿ ಇಟ್ಕೊಂಡು ಆಲ್ರೆಡಿ ಬಳಸಿರೋ ಎಣ್ಣೆ ಫ್ರೆಂಡ್ಸ್ ಇದು, ಅದೇನೋ ಕರ್ಕೊಂಡಿದ್ದೆ ಆ ಎಣ್ಣೆನೇ ಹಾಕೋತಾ ಇದ್ದೀನಿ. ಅಂಥ ಎಣ್ಣೆಗಳನ್ನ ಇಂಥವಕ್ಕೆ ಮಾಡಿ ಬಳಸಬೇಕು. ಒಗ್ಗರಣೆಗಳಿಗೆ ಸಾಂಬಾರ್ಗೆ ಹಾಕಿದ್ರೆ ಫ್ಲೇವರೇ ಹೋಗ್ಬಿಡ್ತೈತೆ, ಸಾಂಬಾರ್ ಫ್ಲೇವರ್. ಅದಕ್ಕೆ ಈರುಳ್ಳಿನ ಮೊದಲು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವೆಲ್ಲ ಫ್ರೆಂಡ್ಸ್ ನೋಡೋಕ್ಕೆ ಕಷ್ಟದ ಅಡುಗೆ ಥರ ಕಾಣಿಸ್ತೈತೆ. ಸೋ ಸಿಂಪಲ್ ಎಗ್ ಪಫ್ ಅದೆಲ್ಲ. ಟೊಮಾಟೊ ಹಾಕೊಂಡು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಉಪ್ಪು ಹೇಳಿಲ್ಲ ಫ್ರೆಂಡ್ಸ್ ನಾನು, ಉಪ್ಪು ಹಾಕ್ಕೋಬೇಕು. ಆಮೇಲೆ ಗರಂ ಮಸಾಲ ಚಿಟಿಕೆ, ಧನಿಯಾ ಪುಡಿ ಚಿಟಿಕೆ, ಖಾರದ ಪುಡಿ ಚಿಟಿಕೆ, ಆಮೇಲೆ ಉಪ್ಪು, ಇವಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್. ಚಿಕನ್ ಮಸಾಲನೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದು ಫ್ಲೇವರ್ ಸಿಕ್ಕಾಪಟ್ಟೆ ಸಖತ್ತಾಗಿರ್ತೈತೆ. ಚಿಕನ್ ಮಸಾಲ ಇಲ್ಲಾಂದ್ರೆ ಮಾಮೂಲಿ ಗರಂ ಮಸಾಲ ಅದು ಇದು ಹಾಕೋಬೋದು. ಮೊಟ್ಟೆ ಬೇಯಿಸ್ಕೊಂಡು ಸಿಪ್ಪೆ ಸುಲ್ಕೊಂಡಿದ್ದಲ್ಲ, ಅದನ್ನು ಯಾಕೆ ಹಿಂಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಂತ ಇನ್ನೂ ಅರ್ಥ ಆಗಲಿಲ್ಲ ಫ್ರೆಂಡ್ಸ್. ಏನೋ ಒಂದು ಮಧ್ಯದಲ್ಲಿರಲಿ ಅಂದ್ಬಿಟ್ಟು ಈ ಥರ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆಮೇಲೆ ಗೊಜ್ಜಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡ್ಗೆ ಇಟ್ಕೊಂಡೆ. ಅಷ್ಟೇ ಫ್ರೆಂಡ್ಸ್, ಸ್ಟಫಿಂಗ್ ರೆಡಿ. ಈಗ ಮೈದಾ ಹಿಟ್ಟಲ್ಲಿ ಸ್ವಲ್ಪ ತೀಡ್ಕೋತೀವಲ್ಲ, ಇದೇ ಒಂದು ಸ್ವಲ್ಪ ಲಾಂಗ್ ಪ್ರಾಸೆಸ್ ಅಷ್ಟೇ. ನಾನು ಯಾವಾಗಲೂ ಬರೀ ಚಪಾತಿ ಹಿಟ್ಟಷ್ಟು ಮಾತ್ರ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಂಡು ಮಾಡ್ತಿದ್ದೆ. ಈ ಸಲ ದೊಡ್ಡ ಉಂಡೆ ತಗೊಂಡು ಶೆಲ್ಫ್ ಫುಲ್ಲು ದೊಡ್ಡದಾಗೈತಲ್ಲ ಫ್ರೆಂಡ್ಸ್, ದೊಡ್ಡದಾಗೆ ತೀಡ್ಕೊಂಡು ಒಂದೇ ಸಲ ಕಟ್ ಮಾಡ್ಕೊಬಿಡೋಣ, ಅದು ಈಸಿ ಆಗ್ತೈತೆ ನಮಗೆ. ಇಷ್ಟು ದಿನ ಯಾಕೆ ಈ ಥರ ತಲೆ ಉಪಯೋಗಿಸಿಲ್ಲ ಅಂತ ನನಗೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಫುಲ್ಲು ತಿಡ್ಕೋಬೇಕು. ಗೋಧಿ ಹಿಟ್ಟಲ್ಲಾದರೆ ಬೇಗ ಹಿಗ್ತೈತೆ ಫ್ರೆಂಡ್ಸ್. ಇದು ಮೈದೆ ಅಲ್ಲ, ಹಿಗ್ಗೋದೇ ಇಲ್ಲ ಬೇಗ. ಅದಕ್ಕೆ ನಂಗೆ ಮೈದಾ ಅಂದರೆ ಅಷ್ಟಕ್ಕಿಷ್ಟೇ ಇಷ್ಟ ಆಗಲ್ಲ. ಫುಲ್ಲು ತೀಡ್ಕೊಂಡಿದ್ದಾದ್ಮೇಲೆ ಈ ಥರ ಫುಲ್ಲು ತೆಳ್ಳಗೆ ಮಾಡ್ಕೋಬೇಕು, ಚಪಾತಿ ಹಿಟ್ಟಿಗಿಂತ ತೆಳ್ಳಗೆ. ಆವಾಗಲೇ ಚೆನ್ನಾಗಿ ಬರೋದು, ಕರುಮ್ ಕರುಮ್ ಅಂತ ಎಗ್ ಪಫ್ ಚೆನ್ನಾಗಿರ್ತೈತೆ. ಆಮೇಲೆ ಶೇಪ್ ಔಟ್ ಆಗಿರೋದನ್ನೆಲ್ಲ ಕಟ್ ಮಾಡ್ಕೊಬಿಡ್ಬೇಕು, ನೀಟಾಗಿ ಬೇಕಲ್ಲ ನಮಗೆ ಬಾಕ್ಸ್ ಥರ ಅದಕ್ಕೆ. ಆಮೇಲೆ ಬಟರ್ನ ಫುಲ್ಲು ಈ ಥರ ಇದು ಮಾಡ್ಕೋಬೇಕು ಫ್ರೆಂಡ್ಸ್, ಉಜ್ಕೋಬೇಕು. ಸಖತ್ ಟೇಸ್ಟ್ ಇರ್ತೈತೆ ಬಟರ್ ಹಾಕೊಂಡ್ರೆ, ಇಲ್ಲಾಂದ್ರೂ ಮಾಡ್ಬೋದು ಫ್ರೆಂಡ್ಸ್, ಟೆನ್ಷನ್ ಇಲ್ಲ. ಆಮೇಲೆ 3 ಪೀಸ್ ಮಾಡಿಕೊಂಡೆ. ನಾನು 4 ಎಗ್ ಪಫ್ ಮಾಡೋದಲ್ಲ ಫ್ರೆಂಡ್ಸ್, ಅದಕ್ಕೆ. ಆಮೇಲೆ ಜಾಸ್ತಿ ಪೀಸಸ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ನಾನು ಒಂದೇ ಲೇಯರೇ ಎಗ್ ಪಫ್ ಮಾಡೋದು ಫ್ರೆಂಡ್ಸ್ ಯಾವಾಗ್ಲೂ. ಯಾಕಂದರೆ ಓವೆನ್ ಇಲ್ಲ ನಮ್ಮ ಹತ್ರ ಲೇಯರ್ ಲೇಯರ್ ಮಾಡ್ಕೊಳಕ್ಕೆ ಬೇಯಿಸೋಕ್ಕೆ. ಅದಕ್ಕೆ ನಾನೇನು ಮಾಡಿದೆ, 2 ಲೇಯರ್ ಮಾಡೋಣ ಈ ಸಲ ಫಸ್ಟ್ ಟೈಮು ಅಂದ್ಬಿಟ್ಟು ಇನ್ನೂ ಫುಲ್ಲು ತೆಳ್ಳಗೆ ಅದನ್ನು ಕೈಯಲ್ಲಿ ಒತ್ಕೊಂಡು ನೋಡಿ, ಕೆಳಗಡೆ ಶೆಲ್ಫ್ ಕಾಣಿಸ್ಬೇಕು ಅಷ್ಟು ತೆಳ್ಳಗೆ ಮಾಡಿಕೊಂಡು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು, ಆಮೇಲೆ ಅರ್ಧ ಮೊಟ್ಟೆ ಕಟ್ ಮಾಡಿಬಿಟ್ಟು ಸ್ಟಫಿಂಗನ್ನು ಇಟ್ಟು ಅದ್ರ ಮೇಲೆ ಮೊಟ್ಟೆ ಇಟ್ಟು ಸುತ್ತ ಫಸ್ಟ್ ಅವೆರಡನ್ನು ಜಾಯಿಂಟ್ ಮಾಡ್ಕೋಬೇಕು. ತುದಿನಲ್ಲಿ ಮಾತ್ರ, ಮಧ್ಯದಲ್ಲೆಲ್ಲ ಒತ್ತಕ್ಕೆ ಹೋಗ್ಬಾರ್ದು, ಆವಾಗ ಲೇಯರ್ ಲೆಸ್ ಸಿಕ್ಕಲ್ಲ ನಮಗೆ. ಆಮೇಲೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲೊಂದು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಒಳಗಡೆ ಸ್ಟಫಿಂಗ್ ಎಲ್ಲ ಆಚೆ ಬಂದ್ಬಿಡ್ತೈತೆ ಎಣ್ಣೆಲಿ ಕರಿಬೇಕಾದ್ರೆ. ನೀಟಾಗಿ ಒತ್ಕೋಬೇಕು. ಮೈದಾ ಇಲ್ಲ ಫ್ರೆಂಡ್ಸ್, ಪರವಾಗಿಲ್ಲ ಅಂಟ್ಕೋತಿದೆ. ತುದಿಗಳಲ್ಲೆಲ್ಲ ಒಂದು ಸ್ವಲ್ಪ ಒತ್ಕೊಬಿಡ್ಬೇಕು. ನಾನು ಮಾಡೋದು ಚಿಕ್ಕದಾಗೆ ಮಾಡ್ತೀನಿ ಫ್ರೆಂಡ್ಸ್, ತುಂಬ ದೊಡ್ಡದಾಗಿ ಮಾಡಿ ಅದು ಬೆಂದಿರಾಗ್ಬಿಟ್ರೆ ಮತ್ತೆ ವೇಸ್ಟ್ ಆಗ್ತೈತೆ, ಹೊಟ್ಟೆ ನೋವು ಬರೋದು ಅದೆಲ್ಲ ಆಗ್ಬಿಡ್ತೈತಲ್ಲ. ಅದಕ್ಕೆ ಈ ಥರ ಮತ್ತೆ ಒಂದು ಲೇಯರು, ಬೇಕಾದ್ರೆ 3-4 ಲೇಯರು ಹಾಕ್ಕೋಬೋದು ಫ್ರೆಂಡ್ಸು. ಅದಕ್ಕೆ ಓವನ್ನೇ ಇರ್ಬೇಕು ಫ್ರೆಂಡ್ಸ್. ಈ ಥರ ಎಣ್ಣೆಲಿ ಕರ್ಕೊಳ್ಳೋದಾದ್ರೆ ಸ್ವಲ್ಪ ಚೆನ್ನಾಗಿ ಬರಲ್ಲ, ಮೇಲೆಲ್ಲ ಒಳಗೆಲ್ಲ ಹಿಟ್ಟಿಟ್ಟು ಹಂಗೆ ಉಳ್ಕೊಬಿಡ್ತೈತೆ. ಅದಕ್ಕೆ 2 ಲೇಯರ್ ಸಾಕು, ಎಣ್ಣೆ ಬೇಯ್ತೈತೆ, ತುಂಬ ತೆಳ್ಳಗೆ ಹೊತ್ಕೊಂಡಿದ್ದೀವಲ್ಲ. ಆಮೇಲೆ ಕರ್ದಿರೋ ಎಣ್ಣೆ ಐತಲ್ಲ ಫ್ರೆಂಡ್ಸ್ ಆಲ್ರೆಡಿ, ಅದರಲ್ಲೇ ಎಣ್ಣೆ ಎಲ್ಲ ಬಿಸಿ ಮಾಡಿಕೊಂಡು ಬೇಯಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೀಟಾಗಿ ಒತ್ಕೊಂಡಿಲ್ಲ ಅಂದರೆ ಸ್ಟಫಿಂಗ್ ಎಲ್ಲ ಹಿಂಗೆ ಎಣ್ಣೆ ಒಳಗಡೆ ಬಂದ್ಬಿಡ್ತೈತೆ. ಬಂದಿಲ್ಲ ಫ್ರೆಂಡ್ಸ್ ನಮ್ಮದು, ಬಂದ್ಬಿಡ್ತೈತೆ ಅಂತ ಸುಮ್ಮನೆ ಹೇಳ್ದೆ. ಇದನ್ನು ಉಲ್ಟಾ ಮಾಡಿ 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 ಬೇಯಿಸ್ಕೋಬೇಕು. ತುಂಬ ತೆಳ್ಳಗೆ ತೀಡ್ಕೊಂಡಿದ್ವಲ್ಲ ನಾವು, ಹಂಗಾಗಿ ಒಂದು ಸ್ವಲ್ಪ ಟೈಮ್ ತಗೊಳ್ತೈತೆ ಅಷ್ಟೇ ಬೇಯೋಕ್ಕೆ. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಕ್ಕೂ ಹೋಗ್ಬಾರ್ದು, ಎಣ್ಣೆ ಕುಡಿದ್ಬಿಡ್ತೈತೆ ಚೆನ್ನಾಗಿ, ಅದು ಚೆನ್ನಾಗಿ ಬರಲ್ಲ. ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲೆಲ್ಲ ಸುಟ್ಟೋಗೋ ಥರ ಆಗುತ್ತೈತೆ, ಒಳಗೆ ಬೇಯಲ್ಲ. ಹಂಗಾಗಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಉಲ್ಟಾ ಮಾಡಿ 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 ಬೇಯಿಸ್ಕೋಬೇಕು. ಇಷ್ಟು ಕಲರ್ ಬಂದರೆ ಸಾಕು ಫ್ರೆಂಡ್ಸ್. ತುಂಬ ತೆಳ್ಳಗೆ ತಿಡ್ಕೊಂಡಿರೋದ್ರಿಂದ ಬೇಗ ಬೇಯ್ತೈತೆ. ಇನ್ನೊಂದು ಇವಾಗ ಬೇಯಿಸ್ಕೊತಿದ್ದೀನಲ್ಲ ಫ್ರೆಂಡ್ಸ್, ಇದು ಒಂದೊಂದೇ ಲೇಯರ್ದೇ ಎಗ್ ಪಫ್ ಒಳಗಡೆ ಸ್ಟಫಿಂಗ್ ಎಲ್ಲ ಹಾಕಿ ಒತ್ಬಿಟ್ಟು ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊತಾ ಇರೋದು. ಇದು ಸ್ವಲ್ಪ ಬೇಗನೆ ಬೆಂದೋಗ್ತೈತೆ, ಒಂದೇ ಲೇಯರ್ ಅಲ್ಲ ಚಪಾತಿ, ಅದಕ್ಕೋಸ್ಕರ. ಇದನ್ನು ಅಷ್ಟೇ ಮಾಮೂಲಿ ಅದೇ ಥರ ಬೇಯಿಸ್ಕೊಂಡು ಸೈಡಿಗೆ ತಗೊಂಡೆ. ತುಂಬ ಈಸಿ ಫ್ರೆಂಡ್ಸ್, ಮನೆಯಲ್ಲಿ ಆರಾಮಾಗಿ ಟ್ರೈ ಮಾಡ್ಬೋದು. Wow, super duper yummy yummy.
ಕೋಳಿ ಮಾಟ
<laughs> ಇಲ್ಲಿ ಮೊಟ್ಟೆ ಪಫ್ ಪೇ
ಪಪ್ಪದು.
ಬಿಸಿ ಬಿಸಿ ಐತೆ ಫ್ರೆಂಡ್ಸ್. ನಾನು ಸ್ನಾಕ್ಸ್ ಮಾಡ್ಕೊಡೋರ್ಗು ಸ್ನಾನಕ್ಕೆ ಹೋಗಲ್ಲ ಅಂದ್ಬಿಟ್ಟು ಇಲ್ಲಿ
ಹ್ಞೂ.
ಬಾಯಿ ಸುಡ್ತೈತೆ ಅಂತ ಹೇಳು. ನಿನಗೆರಡು, ನನಗೊಂದು, ಟಾಮಗೊಂದು. ಕರಮ್ ಕರಮ್ ಅಂತೈತಾ? ತೋರ್ಸು ಒಳಗಡೆ ಹೆಂಗೈತೆ. Wow, super.
ಇನ್ನೊಂದು ಆಮೇಲೆ ತಿಂತೀನಿ.
ಇನ್ನೆರಡು ಆಮೇಲೆ ಫ್ರೆಂಡ್ಸ್. ಓಪನ್ ಆಗಿಲ್ಲ, ಮತ್ತೆ ಕರಮ್ ಕರಮ್ ಅಂತೈತೆ ಇಲ್ಲಿ, ಕರಮ್ ಕರಮ್ ಅಂತ.
ಹ್ಞೂ.
ಓವೆನಲ್ಲಿ ಮಾಡ್ಬೇಕು ಫ್ರೆಂಡ್ಸ್ ಇವೆಲ್ಲ. ನಾವೆಲ್ಲಿಂದ ತರುವ? ಫ್ಯೂಚರಲ್ಲಿ ಓವೆನ್ ತಗೊಂಡ್ರೆ ಇನ್ನೂ ಸಖತ್ತಾಗಿ ಮಾಡ್ತೀನಿ ಫ್ರೆಂಡ್ಸ್. ನನಗೊಂದು ಕೆಟ್ಟ ಅಭ್ಯಾಸ ಐತೆ ಫ್ರೆಂಡ್ಸ್, ಅದನ್ನು ನಿಮ್ಮ ಮುಂದೆ ಇವತ್ತು ತೋರಿಸ್ತೀನಿ. ನನ್ನಲ್ಲಿರೋ ಟ್ಯಾಲೆಂಟ್ ಏನಂದರೆ ಫ್ರೆಂಡ್ಸ್, ನೆಟ್ಟಗೆ ತಿನ್ನಲ್ಲ, ಈ ಥರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿನ್ಬೇಕು, ಮಜಾನೇ ಬೇರೆ.
ನನಗಿದ್ರ ಒಂಥರ ಸಂತೋಷ.
ಸಮೋಟ ಅಲ್ಲ, ಸಮೋಸ, ಮೊಟ್ಟೆ ಪಫು, ವೆಜ್ ಪಫು ಎಲ್ಲ ಹಿಂಗೆ ಎರಡು ತಿನ್ಬಿಟ್ಟೆ. ಸ್ನಾನ ಆದ್ಮೇಲೆ ಒಂದು ತಿಂತೀನಿ ಅಂತ. ಬೆಣ್ಣೆ ಹಾಕಿರೋ ಫ್ರೆಂಡ್ಸ್, ಪಕ್ಕ ಬೇಕ್ರಿ ಸ್ಟೈಲೇ ಬಂದೈತೆ. ನಮ್ಮಿಬ್ಬರದ್ದು ಆಯ್ತಾ ಫ್ರೆಂಡ್ಸ್. ಟಾಮುಗೆ ಇಟ್ಟಿದ್ದನ್ನ ಹಾರಬೇಕು ಅವನಿಗೆ. ಅವ್ನು ಹೆಂಗಿದ್ರು ಬಿಡಿಸ್ಕೊಂಡೇ ತಿಂತಾನೆ, ನಾನೇ ಬಿಡಿಸಿಕ್ಬಿಡ್ತೀನಿ, ಬೇಗ ಹಾರ್ತೈತೆ. ಮೊದಲು ನಮ್ಮ ಪಾಲಿನ ಮೊಟ್ಟೆನ ಗುಳುಂ ಸ್ವಾಹ ಮಾಡಬೇಕು. ಹ್ಞೂ
ಬಾ.
ಹ್ಞೂ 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 ಹ್ಞೂ.
ಏ, ಬಿಡಾಳಿದು.
ಮೋಹಿನಿ,
ಓ.
ಸಪೋಟ ಮರ ಹಿಂಗ ಬೆಳ್ಕೊಂಡೈತೆ ಫ್ರೆಂಡ್ಸ್ ಮನೆ ಮೇಲೆ. ಎಷ್ಟೊತ್ತಲ್ಲಿ ಪಕ್ಷಿಗಳು ಸೌಂಡ್ ಮಾಡ್ತಾ ಇರ್ತವೆ ಸಪೋಟದ ಹಣ್ಣು ತಿನ್ನಕ್ಕೆ ಬಂದು. ಟಾಮು ಪಾಲಿನ ಮೊಟ್ಟೆ ಪಫು ಈ ಕಡೆ ಒಂದು ಪೀಸ್ ಮಿಸ್ ಆಗಿ ತಿನ್ಕೊಬಿಟ್ಟೆ, ಸಾರಿ ಟಾಮು.
ಇದನ್ನ ಯಾಕೆ ಬಿಟ್ಟಿದ್ಯಾ? ನನಗೆ ಬೇಡ, ನೀನೇ ತಿನ್ಕೋ.
ಟಾಮು, ನಾನು ಮಾಡಿರೋದು.
ಅದಕ್ಕೆ ಬೇಡ ಅಂತಿರೋದು.
ಶೆಟ್, ನನ್ನ ಮರ್ಯಾದೆ ಈಗ ತಾನೇ ಹೋಯ್ತು ಫ್ರೆಂಡ್ಸ್, ಎಗ್ ಪಫಲ್ಲಿ ಹೋಯ್ತು.
ಇದು ಎಗ್ ಪಫ್ ಆದ್ರೆ ಬೇಕರಿಲಿ ಮಾಡೋದೇನು? ಏನೇನ್ ಹಾಕಿದ್ಯಾ ಇದಕ್ಕೆ ಹೇಳು ಫಸ್ಟ್.
ಏನು ಹಾಕಿಲ್ಲ ಟಾಮು, ಇದು ಎಗ್ ಪಫು 30 ರೂಪಾಯಿ 40 ರೂಪಾಯಿ ಬೇಕ್ರಿಲಿ.
ನನಗಂತೂ ಬೇಡವೇ ಬೇಡ.
ಅಯ್ಯೋ ದೇವ್ರೇ, ಇವನಿಂದ ಮಾನ ಮರ್ಯಾದೆಲ್ಲ ಕೊಚ್ಕೊಂಡು ಹೋಗ್ತೈತೆ. ಪ್ಲೀಸ್ ಟಾಮು, ಸ್ವಲ್ಪ ಟೇಸ್ಟ್ ನೋಡು.
ಬೇಜಾರಾಗ್ಬೇಡ, ನಿನ್ ಖುಷಿಗೆ ಒಂದ್ ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಛೇ, ಇದನ್ನ ನೋಡಿದ್ರೆ ತಿನ್ಬೇಕು ಅಂತಾನೆ ಅನಿಸ್ತಾ ಇಲ್ಲ.
ಇವನ್ ರಿಯಾಕ್ಷನ್ ನೋಡ್ತಿದ್ರೆ ಕಣ್ಣಲ್ಲಿ ನೀರೇ ಬರ್ತೈತೆ. ಟಾಮು ಪ್ಲೀಸ್, ಜಸ್ಟ್ ಟೇಸ್ಟ್ ಇಟ್ಟು
ನನ್ ಬದಲು ನೀವೇ ಯಾಕೆ ಇದನ್ನ ತಿನ್ಬಾರ್ದು?
ಸುಮ್ಮನೆ ಟೇಸ್ಟ್ ನೋಡು, ಸ್ವಲ್ಪ ಸ್ವಲ್ಪ.
ಬರೀ
ಇವನ್ ರಿಯಾಕ್ಷನಲ್ಲಿ ನನ್ನ ಮರ್ಯಾದೆ ಹೋಯ್ತು. ಹಾಂ, ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ತಾ ಅವನೇ. ಓಪನ್ ಮಾಡ್ಕೊಡ್ಲಾ? ಸಿಹಿ ಇಟ್ಟು ಎಗ್ಗಿಟ್ಟು ಎಗ್ಗಿಟ್ಟು ನಿನ್ನ ಫೇವ್ರೆಟ್ ಎಗ್ಗು. ಓ ಬಿಸಿ ಐತೆ, ಅದಕ್ಕೆ ಮರ್ಯಾದೆ ಹೋಗಲಿಲ್ಲ. ಉಳೀತು ಉಳೀತು, ಸ್ವಲ್ಪ ಆದರೂ ಉಳೀತು. ನಿಮ್ಮ ಕ್ವಶನ್ನು ಅವನಿಗೆ ತಟ್ಟೆಲಿ ಹಾಕ್ಕೊಡ್ಬೇಕಾಗಿತ್ತು ಅಂತ ತಾನೆ ಫ್ರೆಂಡ್ಸ್. ಅವನಿಗೆ ಈ ಬ್ರೆಡ್ಡು ಬಿಸ್ಕೆಟು ಈ ಥರ ಐಟಮ್ಗಳು ತಟ್ಟೆಲಿ ಹಾಕ್ಕೊಟ್ರು ಅವ್ನು ಬಟ್ಟೆ ಮೇಲೆ ಹಾಕ್ಕೊಂಡೇ ತಿನ್ನೋದು, ಅವನದೊಂಥರ ಸ್ಟೈಲ್ ಫ್ರೆಂಡ್ಸ್. ಅದಕ್ಕೆ ಬಟ್ಟೆಲಿ ಹಾಕ್ಬಿಟ್ಟೆ, ಯಾಕೆ ರಿಸ್ಕು ಅಂತ. ಓಕೆ ಫ್ರೆಂಡ್ಸ್, ಇವಾಗ ಶಿವ ಸ್ನಾನಕ್ಕೆ ಹೋಗುತ್ತೆ. ಶಿವ ಸ್ನಾನಕ್ಕೆ ಹೋಗಿ ಬರೋವರೆಗೂ ಒಂದು ಸ್ವಲ್ಪ ಡೀಪ್ ರೆಸ್ಟಿಗೆ ಹೋಗ್ತೀನಿ, ಆಮೇಲೆ ಅಡುಗೆ ಪಡಿಗೆಗೆ ಹೋಗ್ತೀನಿ ಫ್ರೆಂಡ್ಸ್. ಸ್ನಾನ ಮಾಡ್ಕೊಬಂದು ದೇವ್ರ ಹತ್ರ ಸೀಕ್ರೆಟಾಗಿ ಬೇಡ್ಕೋತಾ ಇದ್ದಿ ಅಂತ ಆಯಿತು.
ತಂದೆ ನೀವೇ, ತಾಯಿ ನೀವೇ, ಬಂಧು ಬಳಗ ಎಲ್ಲ.
ಮುಖದಲ್ಲಿ ಒಂದು ಕಳೆನೇ ಬಂದ್ಬಿಟ್ಟೈತೆ. ಅಪ್ಪಿ ಎಗ್ ಪಫ್ ತಿಂದುಬಿಟ್ಟು ಸ್ನಾನ ಮಾಡ್ಕೊಬಂದು ದೇವ್ರಿಗೆ ದೀಪ ಹಚ್ಬಿಟ್ಟು
ಬಿಸಾಕವ.
ಏನು ಬಿಸಾಕ್ಬೇಕು? ಟಾನಿಕ್ಕು
ಕುಡಿಯಲ್ಲ.
ದುಡ್ಡು ಕೊಟ್ಟು ತಂದ್ಮೇಲೆ ಅದು ಎಕ್ಸ್ಪರ್ಟ್ ಆದರೂ ಕುಡಿಬೇಕು. ಈ 70 ರೂಪಾಯಿ ಹೆಂಗೆ ಖರ್ಚು ಮಾಡಲಿ? ಅಪಾರ್ಟ್ಮೆಂಟ್ ತಗೊಳ್ಳಾ?
ನಮ್ಮ ಕಾಲದಲ್ಲಿ ಇಷ್ಟು ಇರಲಿಲ್ಲ.
ಅಪ್ಪಿ ಹೋಗ್ಬೇಡಪ್ಪಿ, ಈ ಕಾಲದಲ್ಲ ಇರಪ್ಪಿ, ಆ ಕಾಲಕ್ಕೆ ನಾವು ವಾಪಸ್ ಹೋಗೋಕ್ಕಾಗಲ್ಲ.
10 ರೂಪಾಯಿಗೆ ತರಕಾರಿ ಬರೋದಾಗ.
ಯಪ್ಪ ಸ್ಟಾರ್ಟ್ ಆಯಿತು.
5 ರೂಪಾಯಿ ತರಕಾರಿ ಬರೋದು.
ಈಗ ತಗೊಂಡ್ಬಿಡಪ್ಪಿ ದಮ್ಮಿದ್ರೆ.
ನಾನು ಚಿಕ್ಕ ಹುಡುಗರಿದ್ದಾಗ
1 ರೂಪಾಯಿಗೂ ಬರೋದು ಅದಕ್ಕೆ ಮುಂಚೆ. ನೀವು ಚಿಕ್ಕ ಹುಡುಗರು, ನೀನು ಹುಟ್ಟದೇ ಇರೋಕೆ ಮುಂಚೆ 1 ರೂಪಾಯಿಗೆ ಬರೋದು.
ನಮ್ಮವರು 5-5 ರೂಪಾಯಿ ತರಕಾರಿ ತಗೊಬರೋರು.
ಹ್ಞೂ ಹ್ಞೂ
ಸ್ಕೂಲ್ಗೆ ಹೋಗುವಲ್ಲ, ಸ್ಕೂಲ್ಗೆ ಹೋದ 5-5 ರೂಪಾಯಿ ತರಕಾರಿ.
ತಗೊಬರ್ವಾ?
ಹ್ಞೂ, ಒಂದು 50 ರೂಪಾಯಿ ಕೊಟ್ಟರೆ 5 ತರಕಾರಿ.
ಹ್ಞೂ ಹ್ಞೂ ಹ್ಞೂ
5 ರೂಪಾಯಿ ಕೊಡೋದು ಗುಡ್ಡೆ, ಹುಳ್ಳಿಕಾಯಿ ಬೆಂಡೆಕಾಯಿ ಅವೆಲ್ಲ ಕೊಡೋರು, 50 ರೂಪಾಯಿ ಕೊಡೋರು.
ಹ್ಞೂ ಹ್ಞೂ ಆದರೆ ನೀನು ತರ್ತಾ ಇದ್ದೆ ಅಂತ ಮಾತ್ರ ಹೇಳ್ಬೇಡಪ್ಪ, ಇದು ನಾನು ಒಪ್ಕೊಳ್ಳಲ್ಲ.
ಕೂತ್ಕೊಳ್ಳಿ. ಸ್ಕೂಲ್ ಹೋಗುವಾಗ ಯಾವಣ್ಣ ಹೋಯ್ತಿದ್ದ ಕನಕಪುರಕ್ಕೆ, ನಾನು ಹೋಯ್ತಾ ಇದ್ದೆ ಸ್ಕೂಲ್ಗೆ.
ನಿಮ್ಮ ಅಣ್ಣನ ತಮ್ಮನ ತಂದಿರ್ತಾರೆ, ನೀನು ತರ್ತಾರೆ ಅಂದರೆ? ಹಾಂ ಗೊತ್ತು ಗೊತ್ತು, ಹುಡುಗಿರ್ಗೆ ಸೀಟ್ ಇಟ್ಕೊಡಕ್ಕೆ ಹೋಗ್ತಿದ್ದೆ ಬಸ್ಸಲ್ಲಿ.
ಯಾವ ಸೀಟಿಲತ್ತೆ
ಏ ಏ ಏ ಏ ಏ ಹ್ಞೂ ಒಳಗೊಳಗೆ ನಗ್ತಿದ್ಯಾ?
ಇಲ್ಲ ಕಣ.
ಫ್ರೆಂಡ್ಸ್ ಎಲ್ಲ ಹೇಳೈತೆ ಸ್ಟೋರಿ, ಒಂದಿನ ಮಾತಾಡೋಣ ನಾವು ಅದ್ರ ಬಗ್ಗೆ.
ಹ್ಞೂ, ಸ್ಟೋರಿ ಅದಲ್ಲ ಸ್ಟೋರಿ.
ಜ್ಯೂಸು ಕೇಕ್ ಎಲ್ಲ ಕೊಡಿಸ್ತಿದ್ದಿದ್ದು ಹುಡುಗಿರ್ಗೆ. ರೋಮಿಯೋ ರೋಮಿಯೋ ಫ್ಲ್ಯಾಶ್ ಬ್ಯಾಕಲ್ಲಿ ರೋಮಿಯೋ ಫ್ರೆಂಡ್ಸ್. ಇವಾಗೇನೋ ಅಮಾಯಕ ಹತ್ರ ಬೊಟ್ಟಿಟ್ಕೊಬಿಟ್ಟೈತೆ ಅಂತ ನಂಬೇಡ್ರಿ ಫ್ರೆಂಡ್ಸ್. ಈ ಮುಖದ ಹಿಂದೆ ಒಂದು ಲವ್ ಸ್ಟೋರಿ 1 2 3 ಅಲ್ಲ, ಒಂದು 10 15 ಇದಾವೆ.
100.
ದುಃಖ ಪಡ್ಬೇಡಪ್ಪ, ಇಂಥ ಟೈಮಲ್ಲಿ ಮನ್ಸು ಗಟ್ಟಿ ಮಾಡ್ಕೋಬೇಕು. ಅವ್ರಿಗೆಲ್ಲ ಮದುವೆ ಆಗಿ ಮಕ್ಕಳಾಗಿ ಮಕ್ಕಳಿಗೋ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಅಜ್ಜಿದಿರ ಆಗ್ಬಿಟ್ಟವ್ರೆ.
ಅಂಗಡಿ ಹೋಗ್ಬತ್ತೀನಿ, ಅಂಗಡಿ ಹೋಗ್ಬತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಸೈಡಲ್ಲಿ ಹೋಗಿ ಅಳ್ತೈತಿ ಈಗ.
ಯಾರಿಗಾರ ಗಂಡನ ಲವರ್ಗಳು ನೆನ್ಸ್ಕೊಂಡು ಕೋಪ ಬರ್ತೈತೆ. ನನ್ ಕಾಮಿಡಿ ಅನ್ಸುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಅವ್ರ ಫೋಟೋ ತೋರಿಸ್ತೈತಲ್ಲ, ನೋಡಿದ್ದೀರಲ್ಲ, ಅಜ್ಜಿಗಳು ಹೆಂಗ್ ಲವ್ ಮಾಡ್ತು ಅಂತಾನೆ ಅರ್ಥ ಆಗ್ತಾರ. ನೋಡೋಕ್ ಚೆನ್ನಾಗಿಲ್ಲ ಫ್ರೆಂಡ್ಸ್, ಯಾರಿಗೇ ಆಗಲಿ ಗಂಡನ ಡವ್ಗಳು ಚೆನ್ನಾಗಿ ಕಾಣಿಸಲ್ಲ, ಆದ್ರೂ ಚೆನ್ನಾಗಿಲ್ಲ. ಓಕೆ ಫ್ರೆಂಡ್ಸ್, ಅಡುಗೆ ಮಾಡ್ಕೊಡುವ ಶಿವಾಗೆ. ಈಗ ಅಡುಗೆ ಕಡೆಗೆ ಬಂದೆ. ಇನ್ನೊಂದು 4 ಮೊಟ್ಟೆ ತಂತು ಶಿವ, ಅನ್ನ ಆಲ್ರೆಡಿ ಆಗೈತೆ. ಚಪಾತಿ ಇಟ್ಟೈತಲ್ಲ ಫ್ರೆಂಡ್ಸ್, ಒಂದು 4-5 ಚಪಾತಿಗಾಗಷ್ಟು ಚಪಾತಿ ಮಾಡೋಕ್ಕೋಗಿ ಹೆಂಚು ಮೇಲೆ ಪೂರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪೂರಿ ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬತ್ತೈತೆ. ಇಲ್ಲಿ ಫ್ರೆಂಡ್ಸ್ ಬಲೂನ್ ಥರ ಉಬ್ಬಿ ಬತ್ತೈತೆ. ಅಯ್ಯಯ್ಯೋ, ಹಿಂದೆಗಡೆ ಸೀದೋಗೈತೆ. ಈಗ ಇವಿಷ್ಟು ನಾನು ಚಪಾತಿ ಮಾಡಿಡ್ತೀನಿ. ಬೆಳಗ್ಗೆಗೆ ಟೀ ಕಾಫಿ ಜೊತೆ ತಿನ್ಬೋದು ಚಪಾತಿನ, ಸೂಪರಾಗಿರ್ತೈತೆ ಫ್ರೆಂಡ್ಸ್. 4 ಮೊಟ್ಟೆ, ಒಂದು ದೊಡ್ಡ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೋ ಇಲ್ಲ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಪ್ಲೈನ್ ಎಗ್ ರೈಸ್ಗೆ ಆದರೂ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂದ್ಬಿಟ್ಟು. ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ. ನಿಜ ಹೇಳ್ಬೇಕಂದ್ರೆ ಜೀರಿಗೆ ಪುಡಿ, ಮೆಣಸು ಪುಡಿನ ಹಾಕಿ ಮಾಡ್ತಾರೆ ಫ್ರೆಂಡ್ಸ್. ಆದರೆ ನಮ್ಮನೇಲಿರೋ ಐಟಮ್ಸಲ್ಲಿ ಮತ್ತು ನಾವು ಒಂದು ಸ್ವಲ್ಪ ಮಸಾಲಾಗೆ ಅಡಿಕ್ಟ್ ಆಗಿರ್ತೀವಲ್ಲ ಫ್ರೆಂಡ್ಸ್ ಇದೇ ಥರ ರೆಸಿಪಿಗೆ, ಹಂಗಾಗಿ ಇದು ಮೆಣಸು ಪುಡಿ ಮಿಸ್ ಮಾಡ್ದಿರ ಹಾಕ್ಬೇಕು ಫ್ರೆಂಡ್ಸ್ ಎಗ್ ರೈಸ್ಗೆ. ನಾನು ಮೇನ್ ಅದೇ ಆಗಲ್ಲ, ಒಂದು ಮೆಣಸು ಪುಡಿ ಕುಟ್ಟಿ ಪುಡಿ ಮಾಡೋಕ್ಕೆ ಮೈಬಾರ ಇಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬರೀ ಮೊಟ್ಟೆನೇ ಹಾಕಿ ಎಗ್ ರೈಸ್ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ಅನ್ಕೋತೀನಿ. ನೋಡೋಣ ಹೆಂಗೆ ಬರ್ತಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ, ಮರ್ತಿದೆ ಫ್ರೆಂಡ್ಸ್, ಇನ್ನೂ ಇದಕ್ಕೆ ಸಾಸ್ಗಳು, ಸೋಯಾ ಸಾಸು, ಟೊಮೆಟೊ ಸಾಸು ಅದು ಹಾಕ್ತೀನಿ. ಆಗಲೇ ಎಗ್ ಪಫ್ ಮಾಡೋಕ್ಕೆ ಬಾಣಲಿಯಲ್ಲಿ ಹುರ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದೇ ಬಾಣಲಿ ಇಟ್ಕೊಂಡೆ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮಾತ್ರ ಜಾಸ್ತಿ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಎಗ್ ರೈಸಲ್ಲಿ ಸೂಪರ್ ಆಗಿರ್ತಿದೆ ಅಂತ ಅಂದ್ಬಿಟ್ಟು. ಇದೆಲ್ಲ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಹೊತ್ತಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನನಗನ್ಸಿದ ಮಟ್ಟಿಗೆ ತರಕಾರಿ ಹಾಕ್ಬಿಟ್ಟು ಮಾಡ್ತೀನಲ್ಲ ಫ್ರೆಂಡ್ಸ್ ಎಗ್ ರೈಸು, ಅದಕ್ಕಿಂತ ಇದು ತುಂಬ ಫಾಸ್ಟಾಗಿ ಆಗೋಗ್ತೈತೆ, ಕೇವಲ 5-6 ನಿಮಿಷದಲ್ಲೇ ಆಗೋಗ್ತೈತೆ, ಈಸಿ ಅಂತ ಅನ್ನಿಸ್ತು. ಆಮೇಲೆ ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ರೋಡ್ ಸೈಡ್ ಎಗ್ ರೈಸ್ ಶಿವ ತತ್ತಿತ್ತಲ್ಲ, ಅದ್ರ ಕರ್ಬೇವು ಹಾಕಿರ್ತಾರೆ, ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ಆಮೇಲೆ ಮೊಟ್ಟೆ ಹಾಕೊಂಡೆ ಫ್ರೆಂಡ್ಸ್, 6 ಮೊಟ್ಟೆ ತಂದಿತ್ತು, 2 ಎತ್ತಿಟ್ಬಿಟ್ಟೆ ನಾಳೆಗೆ ಅಂದ್ಬಿಟ್ಟು, ಇನ್ನು 4ರಲ್ಲಿ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಸೋನಾ ಮೊಸರು ಅಕ್ಕಿಲಿ ಅನ್ನ ಮಾಡ್ಕೊಂಡೆ ಫ್ರೆಂಡ್ಸ್. ಅನ್ನಕ್ಕೆ ತಕ್ಕಂತೆ ಮೊಟ್ಟೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕು ಅಂದ್ಬಿಟ್ಟು. ಅಕ್ಕಿ ಒಂದು ಸುಮಾರು ದಿನಗಳಿಂದ ತಂದಿದ್ದು ಸ್ವಲ್ಪ ಇತ್ತು, ಹಂಗಾಗಿ ಒನ್ ಟೈಮ್ಗೆ ಅಂತ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಕ್ಸ್ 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 ಮಾಡ್ತಾನೇ ಇರಬೇಕು. ಈಗ ಕರೆಕ್ಟಾಗಿ ಸರಿ ಹೋಯ್ತು ಫ್ರೆಂಡ್ಸ್. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಹೇಳೋದು ಮರ್ತುಬಿಟ್ಟೆ, ಉಪ್ಪು ಮರಿತೀರಿ ಹಾಕೋಬೇಕು. ಆಮೇಲೆ ಸೋನಾ ಮೊಸರು ಅಕ್ಕಿ ಅನ್ನ ಹಾಕ್ಕೊಂಡು ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲಾನು ಹಾಕ್ಕೊಳ್ತೀನಿ ಫ್ರೆಂಡ್ಸ್ ನಾನು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ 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 ಮಾಡಬೇಕು. ಗಮ್ ಅಂತಾಯ್ತು ಫ್ರೆಂಡ್ಸ್, ನೋಡ್ತಾ ನೋಡ್ತಾನೆ ಗೊತ್ತಾಗುತ್ತೆ, ಓ ಇದು ರಿಯಲ್ ಎಗ್ ರೈಸು ಅಂತ ಅಂದ್ಬಿಟ್ಟು. ಆಮೇಲೆ ಸೋಯಾ ಸಾಸ್ ಮತ್ತು ಟೊಮೊಟೊ ಸಾಸು ಹಾಕ್ಕೊಂಡೆ. ಕೆಂಪು ಕೆಂಪಿಗೆ ಕಲರ್ ಕಲರ್ ಆಗೈತಲ್ಲ, ಇವೆರಡು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಕಂಪ್ಲೀಟ್ ಅನಿಸುತ್ತೆ ಫ್ರೆಂಡ್ಸ್ ಎಗ್ ರೈಸ್ ನನಗೆ. ಕೇವಲ ಒಂದು 10 ನಿಮಿಷದಲ್ಲೇ ಮುಗ್ದೋಗ್ಬಿಡ್ತೈತೆ ಈ ರೆಸಿಪಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಹಾಗೆ ಹೋಯ್ತು. ಇದ್ರ ಜೊತೆಗೆ ಎಲೆ ಕೋಸು ಹಾಕ್ಕೊಂಡ್ರು ಚೆನ್ನಾಗಿರ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟೈಮು ಅದೊಂದು ಆ್ಯಡ್ ಮಾಡಿಕೊಂಡು ಎಗ್ ರೈಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಓ, ನನ್ನ ಟೇಬಲ್ಗೆ ಶಿಫ್ಟ್ ಆಗ್ಬಿಟ್ಟಿದ್ಯಾ? ಪ್ಯೂರ್ ಎಗ್ ರೈಸ್ ಇದೆ ಫ್ರೆಂಡ್ಸ್. ಇಷ್ಟು ದಿನ ನಾನು ಮಾಡ್ತಿದ್ದು veg egg rice, veg egg rice. ಏನಪ್ಪ ನನ್ನ ಟೇಬಲ್ಗೆ ಶಿಫ್ಟ್ ಆಗ್ಬಿಟ್ಟೆ? ಆ ಆ ಆ
ಸೂಪರ್ ಆಗಿದೆ.
ತರಕಾರಿ ಯಾಕೆ ಮಾಡೋದು ಚೆನ್ನಾಯ್ತಾ, ಇದು ಚೆನ್ನಾಯ್ತಪ್ಪು?
ಇದೆ.
ಇದೇ ಚೆನ್ನಾಯ್ತಾ? ಹಂಗಾರೆ ಇನ್ಮೇಲೆ ಇದಕ್ಕೆ ಶಿಫ್ಟ್ ಆಗೋಣ.
ಹ್ಞೂ.
ನಮ್ಮ ಫ್ರೆಂಡ್ಸ್ ಹೇಳ್ತಿದ್ರು ಹಿಂಗೆ ಮಾಡೋದು ಹಂಗಲ್ಲ, ಹಿಂಗೆ ಮಾಡೋದು ಹಿಂಗೆ ಮಾಡೋದು ಅಂತ. ನಾನು ಅದೇ ಯಾಕೆ ಅಡಿಕ್ಟ್ ಆದೆ ಗೊತ್ತಾಗ್ತಾ ಇಲ್ಲ. ಕೊನೆಗೂ ಪ್ಯೂರ್ ಎಗ್ ರೈಸ್ ಇದೆ ಫ್ರೆಂಡ್ಸ್. ಇಷ್ಟು ದಿನ ನಾನು ಮಾಡ್ತಾ ಇದ್ದಿದ್ದು ವಿಚಿತ್ರ ರೈಸು, ಅದನ್ನು ಮರ್ತು ಬಿಡ್ತೀನಿ. ಇನ್ಮೇಲೆ ಅದನ್ನು ವೆಜ್ ರೈಸ್ ಮಾಡ್ತೀನಿ ಫ್ರೆಂಡ್ಸ್, ಮೊಟ್ಟೆ ಹಾಕ್ತಿರಾನೆ. ಇನ್ಮೇಲೆ ಇದೆ ಎಗ್ ರೈಸು. ನಾನಂತೂ ತಿನ್ನಲ್ಲ ಫ್ರೆಂಡ್ಸ್ ಮೊಟ್ಟೆ ಹಾಕಿ ಮಾಡಿರೋದು. ಮತ್ತೆ ಮಧ್ಯರಾತ್ರಿ ಏನಾದ್ರು ಸ್ಟಾರ್ಟ್ ಆಯ್ತಂದ್ರೆ ಆಸ್ಪತ್ರೆಗೆ ಓಡೋಗ್ಬೇಕಾಗ್ತೈತೆ.
ಏನು
ನಾವು ಊಟ ತಿನ್ನಲ್ಲೋ, ನಾವು ಹೊಟ್ಟೆ ತುಂಬ ನೀರು ಕುಡಿತೀವಿ. ನೋಡಿ ಫ್ರೆಂಡ್ಸ್, ನನ್ನ ಫೇವ್ರೇಟ್ ಅಡುಗೆ ಬಿಟ್ಟಿದ್ದೀನಿ. ಅಷ್ಟು ಕಷ್ಟ ಆಗ್ತಿದೆ ಇತ್ತೀಚೆಗೆ ಹೆಲ್ತು.
ತಿನ್ನ ನೀನು?
ನಾವು ತಿನ್ನಲ್ಲೋ.
ತಿಂತಾಳೆ ಎಲ್ಲ ಯಾಕೆ
ಇಲ್ಲಪ್ಪಿ, ತಿನ್ನಾಗಿರ ನಿನಗಿಂತ ನೀನು ಹಾಕಿ ಕೊಟ್ಟಿದ ತಕ್ಷಣ ತಿಂತಾ ಇರ್ಲಿಲ್ವಾ?
ನನಗೆ ಮಾಡ್ದ?
ಎಸ್, ನಿನ್ ಮೇಲೆ ಲವ್, ಪ್ಯಾರು, ಇಷ್ಕು, ಕಾದಲ್ಲು.
ತಿಂತ ಇದ್ದಾಳೆ ಅವಳು, ತಿಂತಾಳೆ ನಾಟಕ.
ಬರೀ ಅನ್ನ ಐತೆ, ಅದು ಇಲ್ಲ, ಬರೀ ಚಪಾತಿ, ಬರೀ ಚಪಾತಿ ತಿನ್ನೋದು ಇಷ್ಟ ನಂಗೆ, ಅದೇ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಗುರು ಅಣ್ಣ ಅವರು ಸಿಸ್ಟರ್ ಹ್ಯಾಪಿ ಆನಿವರ್ಸರಿ 10ನೇ ತಾರೀಕು.
Happy anniversary.
ಶ್ರುತಿ ಸಿಸ್ಟರ್ ಸುರೇಶ್ ಅಣ್ಣ ಹ್ಯಾಪಿ ಆನಿವರ್ಸರಿ.
Happy anniversary.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದರೆ thank you so much friends. Bye bye, good night.
Bye, good night.